Hi, hello, ನಮಸ್ಕಾರ. ಸ್ಪೀಡ್ ನ್ಯೂಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುನಂದ ಅನ್ಸೂಯ. ಕರ್ನಾಟಕ ರಾಜಕೀಯ ಇತಿಹಾಸದಲ್ಲೇ ಬಳ್ಳಾರಿ ಹೆಸರು ಕೇಳಿದ್ರೆ ಸಾಕು, ಇಡೀ ರಾಜ್ಯದ ಜನರ ತಲೆಯಲ್ಲಿ ಬರೋದು ಇವರದ್ದೇ ಹೆಸರು. ಯಾರಪ್ಪ ಅಂದ್ರೆ ಗಣಿಗಾರಿಕೆಯಲ್ಲಿ ತನ್ನದೇ ಆದಂತಹ ಸಾಮ್ರಾಜ್ಯವನ್ನ ಕಟ್ಟಿದಂತಹ ಜನಾರ್ದನ ರೆಡ್ಡಿ. ಬಳ್ಳಾರಿ ನೆಲದ ಕಬ್ಬಿಣದ ಅದಿರನ್ನ ತನ್ನ ಸಾಮ್ರಾಜ್ಯಕ್ಕೆ ಬುನಾದಿಯಾಗಿ ಮಾಡಿಕೊಂಡು ಕೆಲವೇ ವರ್ಷಗಳಲ್ಲಿ ಸಾವಿರಾರು ಕೋಟಿಯ ಒಡೆಯನಾದಂತಹ ಈ ರೆಡ್ಡಿಯ ಅಸಲಿ ಕತೆ ಕೇಳೋಕೆ ನೀವು ರೆಡಿಯಾಗಿ. ಇವರ ಪ್ರಭಾವ ಆಂಧ್ರ ಪ್ರದೇಶದಿಂದ ಹಿಡಿದು ಕರ್ನಾಟಕದವರೆಗೂ ಸಹ ಹೆಂಗಿತ್ತು ಅಂದ್ರೆ, ತನ್ನ ಹಣ ಅಧಿಕಾರದಿಂದ ಇಡೀ ರಾಜಕೀಯ ವಲಯದಲ್ಲಿ ತಮ್ಮ ಪ್ರಭಾವವನ್ನ ಬೀರಿದ್ದಾರೆ. ಇವರ ವಿವಾದಗಳು ಒಂದ ಎರಡ, ಗಣಿಗಾರಿಕೆ ವಿವಾದ, ಸಿಬಿಐ ದಾಳಿ, ಬಂಧನ, ಸಿದ್ದರಾಮಯ್ಯ ಜೊತೆಗಿರುವಂತಹ ವಿವಾದ, ರೆಡ್ಡಿ ಅಂದ್ರೇನೆ ವಿವಾದ ಅನ್ನೋ ರೀತಿ ಆಗ್ಬಿಟ್ಟಿತ್ತು. ಜೈಲಿಂದ ಹೊರಬಂದ ಮೇಲೆ ಸಹ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದು ಯಾಕೆ ಗೊತ್ತಾ? ಬಳ್ಳಾರಿಯ ಒಂದು ಸಾಮಾನ್ಯ ಪೊಲೀಸ್ ಕಾನ್ಸ್ಟೇಬಲ್ ಚೆಂಗಾರೆಡ್ಡಿ ಅವರ ಮಗನಾಗಿ ತಮ್ಮ ಪಯಣವನ್ನ ಶುರು ಮಾಡಿದಂತಹ ರೆಡ್ಡಿ ಕೇವಲ ಕೆಲವೇ ವರ್ಷಗಳಲ್ಲಿ ರಾಜ್ಯದ ರಾಜಕೀಯದ ಹಾಗೆ ಆರ್ಥಿಕ ಭೂಪಟದಲ್ಲಿ ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿಯಾಗಿ ಬೆಳೆದು ಬಿಟ್ರು. ಇವರು ತಮ್ಮ ಸಹೋದರರಾದಂತಹ ಕರುಣಾಕರ ರೆಡ್ಡಿ ಮತ್ತೆ ಸೋಮಶೇಖರ ರೆಡ್ಡಿ ಅವರೊಂದಿಗೆ ಕಟ್ಟಿದಂತಹ ಬೃಹತ್ತಾದಂತಹ ಗಣಿಗಾರಿಕೆ ಸಾಮ್ರಾಜ್ಯ ರಾಜ್ಯದ ಸಂಪನ್ಮೂಲಗಳ ಲೂಟಿ ಮತ್ತೆ ವ್ಯವಸ್ಥಿತ ಭ್ರಷ್ಟಾಚಾರದ ಸಂಕೇತವಾಗ್ಬಿಡ್ತು. ಇನ್ನು ರೆಡ್ಡಿ ಬಳ್ಳಾರಿಯಲ್ಲಿ ಸಾವಿರದ ಒಂಬೈನೂರ ಅರವತ್ತೇಳರ ಜನವರಿ ಹನ್ನೊಂದರಂದು ಹುಟ್ಟಿದ್ದು. ಇವರ ಫುಲ್ ಫ್ಯಾಮಿಲಿ ಪೊಲೀಸ್ ಕ್ವಾರ್ಟರ್ಸ್ನಲ್ಲೇ ವಾಸ ಮಾಡ್ತಾ ಇದ್ರು. ಮೊದಲೇ ಹೇಳ್ದಂತೆ ಕರುಣಾಕರ ರೆಡ್ಡಿ, ಸೋಮಶೇಖರ ರೆಡ್ಡಿ ಜೊತೆಗೆ ಒಬ್ಬ ಅಕ್ಕ ಕೂಡ ಇದ್ರು. ಅವರ ಹೆಸರು ರಾಜೇಶ್ವರಿ. ಹಾಗೆ ಇವರ ವಿದ್ಯಾಭ್ಯಾಸದ ಬಗ್ಗೆ ಹೇಳ್ಬೇಕಂದ್ರೆ ಕೆಲವೊಂದು ದಾಖಲೆಗಳ ಪ್ರಕಾರ ಪಿ ಯು ಸಿಯನ್ನ ಓದಿದ್ದಾರೆ ಅನ್ನೋದು ಗೊತ್ತಾಗಿದೆ. ಆದ್ರೆ ಅವರದ್ದು ಒಂದು ಅಧಿಕೃತವಾದಂತಹ ದಾಖಲೆಯಲ್ಲಿ ಎಸ್ ಎಸ್ ಎಲ್ ಸಿ ಅಂತ ಹಾಕಲಾಗಿದೆ. ಮತ್ತೆ ಇವರ ಎಜುಕೇಶನ್ ಬಗ್ಗೆ ಎಲ್ಲೂ ಸಹ ಸರಿಯಾದಂತಹ ಮಾಹಿತಿ ಕೂಡ ಸಿಕ್ಕಿಲ್ಲ. ಕೇವಲ ಇಪ್ಪತ್ತೊಂದನೇ ವಯಸ್ಸಿಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬಿಸ್ನೆಸ್ ಕಡೆಗೆ ಮೊದಲ ದುಡಿಮೆಯ ಹೆಜ್ಜೆಯನ್ನ ಇಟ್ರು. ಇವರು Inobel India Savings and Investment Private Limited ಎಂಬಂತಹ ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಕಂಪನಿಯನ್ನ ಪ್ರಾರಂಭ ಮಾಡಿದ್ರು. ಇನ್ನು ಈ ಕಂಪನಿ ಆಂಧ್ರ, ಕರ್ನಾಟಕ, ತಮಿಳುನಾಡು ಸೇರಿದಂತೆ ಸುಮಾರು ನೂರ ಇಪ್ಪತ್ತೈದು ಬ್ರಾಂಚ್ ಮತ್ತೆ ಮುನ್ನೂರ ಐವತ್ತು ಕೋಟಿ ವ್ಯವಹಾರವನ್ನ ನಡೆಸ್ತಾ ಇದ್ರು. ಇನ್ನು ಈ ಕಂಪನಿ ಗಣಿಗಾರಿಕೆ ಸಾಮ್ರಾಜ್ಯ ಸ್ಥಾಪನೆ ಮಾಡೋದಕ್ಕೆ ತರಬೇತಿಯ ಕೇಂದ್ರವಾಗಿತ್ತು ಅಂತ ಕೂಡ ಹೇಳಲಾಗ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಸುಮಾರಿಗೆ ಈ ಕಂಪನಿ ಮೇಲೆ ಇನ್ನೂರು ಕೋಟಿಯಷ್ಟು ವಂಚನೆಯ ಆರೋಪಗಳ ಕಾರಣದಿಂದ ಮುಚ್ಚಲಾಯಿತು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ರೆಡ್ಡಿ ರಾಜಕೀಯಕ್ಕೆ ಬರುವಂತಹ ಮುನ್ನವೇ ಮಾಧ್ಯಮಗಳ ಮೇಲೆ ಹಿಡಿತವನ್ನ ಸಾಧಿಸೋದಕ್ಕೆ ಎನ್ನಮ್ಮ ಕನ್ನಡ ನಾಡು ಅನ್ನುವಂತಹ ಸುದ್ದಿ ದಿನಪತ್ರಿಕೆಯನ್ನ ಸಹ ಪ್ರಾರಂಭ ಮಾಡ್ತಾರೆ. ಇನೋವೆಲ್ ಇಂಡಿಯಾದ ಪತನದ ನಂತರ ರೆಡ್ಡಿ ಸಹೋದರರು ಎರಡ್ ಸಾವಿರದಿಂದ ಎರಡ್ ಸಾವಿರದ ಒಂದರ ನಡುವೆ ಕಬ್ಬಿಣದ ಅದಿರು ಗಣಿಗಾರಿಕೆಯನ್ನ ಶುರು ಮಾಡ್ಕೊಳ್ತಾರೆ. Obulapuram mining company private limited ಅನ್ನ ಎರಡ್ ಸಾವಿರದ ಒಂದರ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಕರ್ನಾಟಕದಲ್ಲೇ ಶುರು ಮಾಡ್ತಾರೆ. ಈ ಕಂಪನಿ ಆಂಧ್ರ ಮತ್ತೆ ಕರ್ನಾಟಕದ ಗಡಿ ಭಾಗದಲ್ಲಿ ನಡೆಸಲಾಗ್ತಾ ಇರುತ್ತೆ. ಎರಡ್ ಸಾವಿರದ ಮೂರರಲ್ಲಿ ಚೀನಾದಿಂದ ಕಬ್ಬಿಣದ ಅದಿರಿಗೆ ಹೆಚ್ಚಿನ ಬೇಡಿಕೆ ಇದ್ದಿದ್ರಿಂದ ಇವರ ಬಿಸ್ನೆಸ್ ಕೂಡ ಗಗನಕ್ಕೆ ಏರೋದಕ್ಕೆ ಕಾರಣ ಆಗತ್ತೆ. ಇನ್ನು ಈ ಕಂಪನಿ ಪ್ರತಿದಿನಕ್ಕೆ ಐದರಿಂದ ಆರು ಕೋಟಿ ಟರ್ನ್ ಓವರ್ಗೆ ತಲುಪಿಬಿಡುತ್ತೆ. ರೆಡ್ಡಿ ಸಹೋದರರು ತಮ್ಮ ಸಂಪತ್ತನ್ನ ರಾಜಕೀಯಕ್ಕೆ ಪ್ರಭಾವಕ್ಕಾಗಿ ಬಳಸೋದ್ರಲ್ಲಿ ಯಶಸ್ವಿ ಕೂಡ ಆಗ್ತಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ವೈ ಎಸ್ ರಾಜಶೇಖರ ರೆಡ್ಡಿಯವರು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆದಂತಹ ನಂತರ ರೆಡ್ಡಿ ಸಹೋದರರಿಗೆ ಹೆಚ್ಚಿನ ರಾಜಕೀಯ ಲಾಭ ಕೂಡ ಸಿಗೋಕೆ ಶುರುವಾಗತ್ತೆ. ಇವರ ರಾಜಕೀಯ ಪ್ರಭಾವದಿಂದ ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿ ಗಣಿಗಾರಿಕೆ ಲೈಸೆನ್ಸ್ ಪಡೆಯೋದಕ್ಕೆ ಕೂಡ ಸಹಾಯ ಆಗತ್ತೆ. ರೆಡ್ಡಿ ಸಹೋದರರೆಲ್ಲ ಸೇರಿ ಈ ಕಂಪನಿಯನ್ನ ನಡೆಸಿದ್ರು. ಜೊತೆಗೆ ಕರ್ನಾಟಕ ಸರ್ಕಾರದಲ್ಲಿ ಪ್ರಮುಖವಾದಂತಹ ಸ್ಥಾನ ಕೂಡ ಹೊಂದಿದ್ರು ರೆಡ್ಡಿ. ಇವರ ಜೊತೆಗೆ ನಾಲ್ಕನೇ ಸಹೋದರರಂತೆ ಇದ್ದಂತಹ ಶ್ರೀರಾಮುಲು ಕೂಡ ತೆರಿಗೆ ವಂಚನೆಯ ತನಿಖೆಗಳಲ್ಲಿ ಅವರ ಜೊತೆ ಗುರುತಿಸಿಕೊಂಡಿದ್ದಂಥವ್ರು. ಗಣಿಗಾರಿಕೆ ಲಾಭದ ಜೊತೆಗೆ ರೆಡ್ಡಿ ಬ್ರಾಹ್ಮಣಿ ಇಂಡಸ್ಟ್ರೀಸ್ ಲಿಮಿಟೆಡ್ ಮೂಲಕ ಉಕ್ಕು ಉತ್ಪಾದನೆ ಕೂಡ ಮಾಡ್ತಾ ಇದ್ರು. ಈ ಬ್ರಾಹ್ಮಣಿ ಇಂಡಸ್ಟ್ರೀಸ್ಗೋಸ್ಕರ ಸುಮಾರು ನಾಲ್ಕು ಸಾವಿರದ ಏಳ್ನೂರು ಎಕರೆ ಭೂಮಿಯನ್ನ ಕೂಡ ಸ್ವಾಧೀನಪಡಿಸ್ಕೊಂಡಿದ್ರು. ಹಾಗೆ ಮತ್ತೆ ಆ ಭೂಮಿಯನ್ನ ಬೇರೊಬ್ಬರಿಗೆ ಹೆಚ್ಚಿನ ಬೆಲೆಗೆ ಮಾರಾಟ ಕೂಡ ಮಾಡ್ತಾರೆ. ಎರಡ್ ಸಾವಿರದ ಎಂಟರಲ್ಲಿ ಬಿಜೆಪಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಾದ್ಮೇಲೆ ಇವರು ಪ್ರವಾಸೋದ್ಯಮ ಮತ್ತೆ ಮೂಲ ಸೌಕರ್ಯ ಅಭಿವೃದ್ಧಿ ಸಚಿವರಾಗಿ ಅಧಿಕಾರದಲ್ಲಿ ಇದ್ರು. ಎರಡ್ ಸಾವಿರದ ಹನ್ನೊಂದರ ಲೋಕಾಯುಕ್ತರಾದಂತಹ ಎನ್ ಸಂತೋಷ್ ಹೆಗ್ಡೆ ಅವರ ವರದಿ ರೆಡ್ಡಿ ಸಹೋದರರ ಅಕ್ರಮ ಗಣಿಗಾರಿಕೆಯನ್ನ ಬಯಲಿಗೆಳೆದಿತ್ತು. ಇದೇ ಅಂದಿನ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರ ರಾಜೀನಾಮೆಗೆ ಕೂಡ ಕಾರಣ ಆಯಿತು. ಆ ವರದಿ ಪ್ರಕಾರ ಕಂಪನಿಯು ಒಂದು ಪಾಯಿಂಟ್ ಒಂಬತ್ತು ಏಳು ಕೋಟಿ ಟನ್ ಕಬ್ಬಿಣದ ಅದಿರನ್ನ ಅಕ್ರಮವಾಗಿ ಗಣಿಗಾರಿಕೆ ಮಾಡಿದ್ದಾರೆ. ಇದು ಸುಮಾರು ಐದು ಸಾವಿರದ ಮುನ್ನೂರ ಎಂಟು ಕೋಟಿ ಮೌಲ್ಯದ ವಂಚನೆ ಅಂತ ಅಂದಾಜು ಕೂಡ ಮಾಡಲಾಗಿತ್ತು. ಇನ್ನು ಆಂಧ್ರ ಪ್ರದೇಶದ ಸರ್ಕಾರ ಈ ಪ್ರಕರಣವನ್ನ ಎರಡ್ ಸಾವಿರದ ಒಂಬತ್ತರಲ್ಲಿ ಸಿಬಿಐಗೆ ಒಪ್ಪಿಸಿತ್ತು. ಅದೇ ಸಿಬಿಐ ಅವರ ವರದಿ ಪ್ರಕಾರ ಈ ಅಕ್ರಮದಲ್ಲಿ ಎಂಟುನೂರ ಎಂಬತ್ನಾಲ್ಕು ಕೋಟಿ ನಷ್ಟ ಕೂಡ ಆಯ್ತು ಅನ್ನೋದು ಪ್ರೂವ್ ಆಯ್ತು. ಎರಡ್ ಸಾವಿರದ ಹನ್ನೊಂದರ ಸೆಪ್ಟೆಂಬರ್ ಐದರಂದು ಜನಾರ್ದನ್ ರೆಡ್ಡಿ ಮತ್ತೆ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಶ್ರೀನಿವಾಸ್ ರೆಡ್ಡಿಯನ್ನ ಬಂಧನ ಕೂಡ ಮಾಡಿದ್ರು. ಮತ್ತೆ ಎರಡ್ ಸಾವಿರದ ಹದಿನೈದರಲ್ಲಿ ಜಾಮೀನನ್ನ ಕೂಡ ಪಡೆದುಕೊಂಡ್ರು.
ಜಾಮೀನಿನ ಜೊತೆಗೆ ನ್ಯಾಯಾಲಯ ಅವರಿಗೆ ಬಳ್ಳಾರಿ ಮತ್ತೆ ಸುತ್ತಮುತ್ತ ಇರುವಂತಹ ಯಾವುದೇ ಪ್ರದೇಶಗಳಿಗೆ ಹೋಗದಂತೆ ಷರತ್ತುಗಳನ್ನ ಸಹ ಹಾಕಿತ್ತು. ಇನ್ನು ಇತ್ತೀಚೆಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ರೆಡ್ಡಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ತಮ್ಮ ಮೊದಲ ವಿಧಾನಸಭಾ ಚುನಾವಣೆಯಲ್ಲಿ ಮೊದಲ ಯಶಸ್ಸನ್ನ ಕೂಡ ಸಾಧಿಸಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Speed News Kannada. ಸುದ್ದಿ ನಿಮ್ಮದು, ವೇಗ ನಮ್ಮದು.